ನಮ್ಮ ದಕ್ಷಿಣ ಕನ್ನಡದ ಅಡಿಕೆ ಬೆಳೆಗಾರರು ನಾವೆಲ್ಲರೂ ನಮ್ಮ ಬದುಕೆ ಅಡಿಕೆ. ಈ ಅಡಿಕೆಯನ್ನು ಹೊರದೇಶದಿಂದ ಅಡಿಕೆಯನ್ನು ಇಂಪೋರ್ಟ್ ಮಾಡಿ ನಮ್ಮ ಬದುಕು ದುಸ್ತರವಾಗುವ ಪರಿಸ್ಥಿತಿಗೆ ಬಂದಿದೆ. ಯಾಕಂದರೆ ನಾವು ಇಲ್ಲಿ ದಕ್ಷಿಣ ಕನ್ನಡದಲ್ಲಿ ಅಡಿಕೆ ಹೇರಳವಾಗಿ ಬೆಳೀತೇವೆ. ನಮ್ಮ ಅಡಿಕೆಗೆ ಹೊರಗಡೆಯಿಂದ ಇಲ್ಲಿ ಬಂದು ಇಳಿಸಿ ಇಲ್ಲಿಯ ವ್ಯಾಪಾರಸ್ಥರ ಮಧ್ಯಮ ಯಾರು ಗೊತ್ತಿಲ್ಲ, ಅದನ್ನು ಅಡಿಕೆಯನ್ನು ತಂದು ಇಲ್ಲಿ ಮಿಕ್ಸ್ ಮಾಡಿ ಮಾರಾಟ ಮಾಡುವ ವ್ಯವಸ್ಥೆಯಲ್ಲಿ ನಮ್ಮ ಅಡಿಕೆಗೆ ಧಾರಣೆ ಕುಂಠಿತ ಆಗ್ತದೆ. ಈ ವ್ಯವಸ್ಥೆಯನ್ನು ಯಾಕೆ ನಮ್ಮ ದಕ್ಷಿಣ ಕನ್ನಡದ ಭಾಗಕ್ಕೆ ಹೊರದೇಶದಿಂದ ಬರುವ ಅಡಿಕೆಯನ್ನು ಇಲ್ಲಿಗೆ ಬಿಡ್ತಾರೆ ಅಂತ ನಾವು ಹೇಳುವಂಥದ್ದು. ಇಲ್ಲಿ ಬಿಡಬಾರ್ದಲ್ಲ. ಇಲ್ಲಿ ನೋಡಿ, ಪೋರ್ಟಲ್ಲಿ ಹೇರಳವಾಗಿ ಬರ್ತಾ ಉಂಟು, ಎಷ್ಟೋ ಮಿಲಿಯನ್ ಗಟ್ಟಲೆ ಟನ್ ಬರ್ತಾ ಇದೆ. ಮೊನ್ನೆ ಮೊನ್ನೆ ಇತ್ತೀಚೆಗೆ ಬಂದಿದೆ. ಏರ್ಪೋರ್ಟು ಈ ಕಾರ್ಗೋದಲ್ಲಿ ಬರ್ತಾ ಉಂಟು, ಎಲ್ಲ ಇದರಲ್ಲಿ ಬರ್ತಾ ಇದೆ. ಇದಕ್ಕೆ ನಮ್ಮ ರೈತಾಪಿ ವರ್ಗದವರು ಎಲ್ಲರೂ ಸೇರಿಕೊಂಡು ಒಂದು ದೊಡ್ಡ ಮಟ್ಟದ ಹೋರಾಟವೇ ಮಾಡಬೇಕಷ್ಟೆ. ಹೀಗೆ ಬಂದರೆ ನೋಡಿ, ಇವತ್ತಿನ ಅಡಿಕೆಗೆ, ಹೊಸ ಅಡಿಕೆಗೆ 340 ರೂಪಾಯಿ ವಿಟ್ಲದಲ್ಲಿ, ಉಪ್ಪಿನಂಗಡಿ ಭಾಗದಲ್ಲಿ 335, 5 ರೂಪಾಯಿ ಡಿಫರೆನ್ಸ್ ಬರ್ತದೆ. ಇಷ್ಟು ನಮಗೆ ಅಡಿಕೆಗೆ ಅಸಲೇ ಸಾಧಾರಣ ವರ್ಷ ಇಡೀ ಕೆಲಸ ಉಂಟು. ಅದಕ್ಕೆ ಅಸಲೇ ಸಾಧಾರಣ 400 ರೂಪಾಯಿ ಚಿಲ್ಲರೆ ಅಸಲು ಬೀಳ್ತದೆ ಅದರ ಸರಿ ಖರ್ಚು ವೆಚ್ಚ ಲೆಕ್ಕ ಹಾಕಿದರೆ. ಈಗ ಎಲ್ಲ ಆಹಾರ ಸಾಮಗ್ರಿಗಳ ವ್ಯವಸ್ಥೆಗಳು ಜಾಸ್ತಿ ಆಗಿದೆ, ನಾವು ಕೆಲಸಗಾರರ ಸಂಬಳ ಜಾಸ್ತಿ ಆಗಿದೆ, ಎಲ್ಲ ವ್ಯವಸ್ಥೆಯಲ್ಲಿ ಸಹ ಜಾಸ್ತಿ ಆಗಿದ್ದ ಕಾರಣ ನಮಗೆ ಅದನ್ನು ಮೇಂಟೆನೆನ್ಸ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ಅಡಿಕೆ ರೇಟು ಸಾಧಾರಣ ಒಂದು 6 ತಿಂಗಳ ಮುಂಚೆ ಸ್ವಲ್ಪ ಜಾಸ್ತಿ ಇತ್ತು. ಅದರಿಂದ ನಮಗೆ ಒಂದು ಅಲ್ಲಿಂದ ಅಲ್ಲಿಗೆ ಜೀವನ ಸಾಗಿಸಲಿಕ್ಕೆ ಒಂದು ಸರಿ ಆಗ್ತಿತ್ತು, ಸಮದೂಗಿಸಲಿಕ್ಕೆ ಆಗ್ತಿತ್ತು. ಈಗ ಈ ಅಡಿಕೆ ಹೊರದೇಶದಿಂದ ಬಂದು ಅಡಿಕೆ ದಿನದಿಂದ ದಿವಸಕ್ಕೆ ಕುಸಿತಾ ಬರ್ತಾ ಇದೆ. ಅದಕ್ಕೆ ಕ್ಯಾಂಪ್ಕೋದವರು ಅದರ ಬಗ್ಗೆ ದೊಡ್ಡ ಸಂಸ್ಥೆ, ಈಗ ಅಡಿಕೆ ಇದರಲ್ಲಿ ಕ್ಯಾಂಪ್ಕೋವೇ ಮಾಸ್ ಲೀಡರ್ ಅಂತಲೇ ಹೇಳಬೇಕು. ಕ್ಯಾಂಪ್ಕೋದವರು ಅದರ ಬಗ್ಗೆ ಒಂದು ಕೇಂದ್ರ ಸರ್ಕಾರಕ್ಕೆ ತಿಳಿಸಿ ಅದನ್ನು ಹೊರಗಡೆಯಿಂದ ಬರುವ ಅಡಿಕೆಯನ್ನು ಬರದಾಗೆ ಸ್ವಲ್ಪ ಆದರೂ ಅದಕ್ಕೆ ಟ್ಯಾಕ್ಸ್ ಹಾಕಿ ನಿಲ್ಲಿಸುವ ಹಾಗೆ ಮಾಡಬೇಕು. ಅಂದರೆ ಕದ್ದು ಸಹ ಬರ್ತಾ ಇದೆ ಹೊರಗಡೆಯಿಂದ. ಟ್ಯಾಕ್ಸಲ್ಲಿ ಬಂದದ್ದು ಬೇರೆ ಅಲ್ಲದೆ ಒಂದು ಬಿಲ್ಲು VA ಬಿಲ್ಲಲ್ಲಿ ಬಂದರೆ ಇನ್ನೊಂದು ಬಿಲ್ಲು ಕದ್ದು ಬರ್ತಾ ಇದೆ. ಇದನ್ನು ನಿಲ್ಲಿಸಬೇಕು ಅಂತ ಹೇಳುವಂಥದ್ದು ನಾವು. ಹಾಗಾಗಿ ಆದಷ್ಟು ಬೇಗ ನಮ್ಮಲ್ಲಿ ಈಗ ಸರ್ಕಾರದ ಕೊಂಡಿಯಾಗಿರುವಂಥದ್ದು MP ಅವರು ನಳಿನ್ ಕುಮಾರ್ ಅವರು. ಇದನ್ನು ಕೇಂದ್ರ ಸರ್ಕಾರಕ್ಕೆ ಮುಟ್ಟಿಸುವ ಜವಾಬ್ದಾರಿ ನಳಿನ್ ಅವರದು. ಅವರು ಆದಷ್ಟು ಬೇಗ ಇದನ್ನು ರೈತರ ಬದುಕನ್ನು ಉಳಿಸುವ ಜವಾಬ್ದಾರಿಯನ್ನು MP ಅವರು ತಗೊಳ್ಬೇಕು. ಈಗ ಇಲ್ಲಿವರೆಗೆ ನಾವು ಕೇಂದ್ರ ಸರ್ಕಾರವನ್ನು ಇಷ್ಟವರೆಗೆ ನಮ್ಮ dakshina kannada ಭಾಗದಲ್ಲಿ ಅವರಿಗೆ ನಿರಂತರ ನಾವು ಸ್ಪಂದನೆ ಕೊಟ್ಟಿದ್ದೇವೆ. MP ಅವರನ್ನು, ನಳಿನ್ ಅವರನ್ನು ಆಯ್ಕೆ ಮಾಡಿದ್ದೇವೆ. ಹಾಗಾಗಿ ನಮ್ಮ ಬದುಕನ್ನು ಗಟ್ಟಿ ಮಾಡುವ ವ್ಯವಸ್ಥೆಯನ್ನು ನಳಿನ್ ಅವರು ಕೈಗೊಳ್ಳಬೇಕು ಅಂತ ನಮ್ಮ ಒಪಿನಿಯನ್. ಇದು ಹಿಡಿತ ಕ್ಯಾಂಪ್ಕೋದ ಕೈಯಲ್ಲಿಲ್ಲ, ಕೇಂದ್ರ ಸರ್ಕಾರದ ಕೈಯಲ್ಲಿಯೇ ಇದೆ.
ಇದಕ್ಕೆ ನಮಗೆ ಬಲ್ಲ ಮೂಲಗಳ ಮಾಹಿತಿ ಸರಿಯಿಲ್ಲ. ಅಮಿತ್ ಶಾ ಅವರವರ ಮಗ ಇದರಲ್ಲಿ ಇನ್ವಾಲ್ವ್ಮೆಂಟ್ ಇದ್ದಾರೆ ಅಂತ ಮಾಹಿತಿ ಇದೆ. ಅದು ಏನು ಅಂತ ನೀವೇ ಪರಿಶೀಲನೆ ಮಾಡಬೇಕು, ನಮಗೆ ಗೊತ್ತಿಲ್ಲ. ಬಲ್ಲ ಮೂಲಗಳ ಮಾಹಿತಿ ಅದು.
ಆಮದಲ್ಲಿ
ಆಮದಿನ ಇಂಪೋರ್ಟಲ್ಲಿ, ಹಾಗೆ
ಈಗ ಇಂಪೋರ್ಟ್ ಆಗಿ ಬರ್ತಾ ಇರುವುದು ಅಂತ ಹೇಳುದು ಅಲ್ಲ, ಕಳ್ಳ ಮಾರ್ಗದಿಂದ ಬರ್ತಾ ಇರುವುದು.
ಇಂಪೋರ್ಟಲ್ಲಿ ಬರ್ತಾ ಇದೆ, ಕಳ್ಳ ಮಾರ್ಗದಲ್ಲಿ ಬರ್ತಾ
ಅಲ್ಲ, ಇಂಪೋರ್ಟ್ ಅಲ್ಲಿ ಬರುದಾದ್ರೆ,
dakshina kannada ಜಿಲ್ಲೆಗೆ
ಇದೆ.
ಅಲ್ಲ ಒಂದು ನಿಮಿಷ, ಇಂಪೋರ್ಟ್ ಅಲ್ಲಿ ಬರುದಾದ್ರೆ ತೆರಿಗೆ 350 ರೂಪಾಯಿ ಆಗ್ತದೆ.
ಹಾಂ ಹ್ಞೂ ಹ್ಞೂ
ಈಗ ಇಲ್ಲಿ ಇರುವಂತ ಅಡಿಕೆ ರೇಟು ಅದೇ ಇದೆ.
ಹ್ಞೂ
ಆಗ ಅವರಿಗೆ ಏನು ಲಾಭ ಆಗ್ತದೆ?
340ಕ್ಕೆ 330ಕ್ಕೆ ಬರೋಡದಲ್ಲಿ ಇಳಿಸ್ತಾ ಇದ್ದಾರೆ, ಒಂದು ಸ್ಪಾಟ್
ಅಲ್ಲ,
ಅಲ್ಲ, mangalore ಲ್ಲಿ
ಬರೋಡದಲ್ಲಿ.
350 ರೂಪಾಯಿ.
ಹ್ಞೂ
30 ರೂಪಾಯಿಗೆ ಇಳಿಸಿದ್ದು ಇದೆ, ಬೆಂಗಳೂರಲ್ಲಿ 30 ರೂಪಾಯಿಗೆ ಇಳಿಸಿದ್ದು ಇದೆ.
ಹ್ಞೂ ಅದೇ ಅದು ಹೇಗೆ ಇಳಿಸ್ತಾರೆ ಅಂತ ನಾವು ಅದೇ.
ಅದು ಹೇಗೆ ಇಳಿಸ್ತಾರೆ?
ಹಾಗಾದರೆ ಒಂದು ನೋಡಿ, ಇಲ್ಲೇ ನಡೀತದೆ. ಇಲ್ಲಿ ಹೇಗೆ ನಡೀತದೆ ಅಂದರೆ, ಒಂದು ಬಿಲ್ ವೇ ಬಿಲ್ಲಲ್ಲಿ ಹೋಗ್ತದೆ. ಎಲ್ಲವೂ ಟ್ಯಾಕ್ಸ್ ಡಿಪಾರ್ಟ್ಮೆಂಟಿಗೆ, ನಮ್ಮ ಅಧಿಕಾರಿ ವರ್ಗಕ್ಕೆ ಗೊತ್ತಿರ್ತದೆ. ಒಂದು ಬಿಲ್ ವೇ ಬಿಲ್ಲಲ್ಲಿ ಹೋದರೆ 10 ಬಿಲ್ ಕಳ್ಳ ಮಾರ್ಗದಲ್ಲಿ ಹೋಗ್ತದೆ,
ಅಲ್ಲ, ಬಿಲ್ಲಿಂಗ್ ಬೇರೆ ಯಾವ ತರ?
ವಿದೌಟ್ ಬಿಲ್ಲಲ್ಲಿ ಹೋಗ್ತದೆ. ವಿದೌಟ್ ಬಿಲ್ ಇಲ್ಲಿ ಲೋಡ್ ಆಗೋದು ಗೊತ್ತಿಲ್ವಾ ಟ್ಯಾಕ್ಸ್ ಡಿಪಾರ್ಟ್ಮೆಂಟಿಗೆ? ಟನ್ನುಗಟ್ಟಲೆ ಲೋಡಾಗಿ ಹೋಗ್ತಾ ಇದೆ. ಇದು ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಯಾಕೆ ಅದನ್ನು ಕ್ರಮ ಕೈಗೊಳ್ತಾ ಇಲ್ಲ? ಅದಕ್ಕೆ 5%, 5.60 ಪೈಸೆ, 5 ರೂಪಾಯಿ ಟ್ಯಾಕ್ಸ್ ಸರ್ಕಾರಕ್ಕೆ, 2.5 ರಾಜ್ಯಕ್ಕೆ, 2.5 ಕೇಂದ್ರಕ್ಕೆ ಹೋಗ್ತದೆ. 60 ಪೈಸೆ ಸೆಸ್, APMC cess. ಇದನ್ನು ಇವರು ಇಲ್ಲ, ಯಾರು ಇಲ್ಲಿ ಗಾರ್ಬುಲ್ನವರು ಕೆಲವು ವಿದೌಟ್ ಬಿಲ್ಲಲ್ಲಿ ಬಂದದ್ದನ್ನು ಹೇಗೆ ಕಳಿಸ್ತಾರೆ? ಹೇಗೆ ಹೋಗ್ತದೆ? ಕದ್ದೇ ಹೋಗುದು, ವಿದೌಟ್ ಬಿಲ್ಲಲ್ಲೇ ಬೇಕಾಗುದು ಗಾರ್ಬಲ್ ಕೆ ಇವರಿಗೆ, ಮಾರ್ವಾಡಿಗಳಿಗೆ, ಗುಜರಾತಿನವರಿಗೆ. ಅವರಿಗೆ ಅಂದರೆ ಅರ್ಧಕ್ಕರ್ಧಕ್ಕೆ ಬಂದಾಗ ರೇಟ್ ಸ್ವಲ್ಪ.
ಈಗ ವಿದೇಶದಿಂದ ತರಬೇಕಿದ್ರೆ
ಹಾಗೆ ಜಿಲ್ಲಾಧಿಕಾರಿ ಅವರಿಗೆ ನಾವು ಮನವಿ ಕೊಡ್ತಾ ಇದ್ದೇವೆ ಅದರ ಬಗ್ಗೆ.
ಯಾರು ಜವಾಬ್ದಾರಿ ಇಲ್ಲ, ಮತ್ತೊಬ್ಬರ ಬೆರಳು ತೋರಿಸ್ತಾರೆ.
ಯಾರು ಜವಾಬ್ದಾರಿ?
ಜಾಸ್ತಿ ಆದ್ರೆ ನಾವು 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 ಅಂತ ಹೇಳ್ತಾರೆ.
ನಾವು
ಹೌದು ಹೌದು, ಇಲ್ಲಿ ಒಂದು ವಿಚಾರ ಉಂಟು.
ಇದು ಹೇಗೆ ಅಂತ
ಯಾವುದೇ ಮಾರುಕಟ್ಟೆಯನ್ನು ಯಾರೇ ಕ್ರೆಡಿಟ್ ತಗೊಂಡ್ರೂ ಕೂಡ ಮಾರುಕಟ್ಟೆ ಈ ಕ್ರೆಡಿಟಿನ ಆಧಾರದಲ್ಲಿ ನಡೆಯುವಂಥದ್ದಲ್ಲ. ಮಾರುಕಟ್ಟೆ ಅಂತ ಹೇಳೋದು ಸಪ್ಲೈ ಮತ್ತು ಡಿಮಾಂಡ್, ಈ ಎರಡರ ಆಧಾರದ ಮೇಲೆ ಮಾತ್ರ ಮಾರುಕಟ್ಟೆ ನಿಂತಿರ್ತದೆ.
ಡಿಮಾಂಡ್.
ಸಪ್ಲೈ ಕಡಿಮೆಯಾಗಿ ಡಿಮಾಂಡ್ ಜಾಸ್ತಿ ಆದಾಗ ಮಾರುಕಟ್ಟೆ ಏರಿಕೆಯ ದಾರಿಯಲ್ಲಿ ಹೋಗ್ತದೆ. ಹಾಗೆಂತೇಳಿ ತೀರಾ ಕೆಳಮಟ್ಟದ ಸಪ್ಲೈ ಇದ್ದಾಗ, ಡಿಮಾಂಡ್ ಜಾಸ್ತಿ ಇದ್ದಾಗ ಮಾರುಕಟ್ಟೆ ಏಕಾಏಕಿ ತುಂಬ ಮೇಲ್ಮಟ್ಟಕ್ಕೆ ಹೋಗುವುದಿಲ್ಲ. ಅಲ್ಲಿ ಆ ಸಂದರ್ಭದಲ್ಲಿ ಸರ್ಕಾರಗಳು ಕೆಲವು ನಿರ್ಣಯಗಳನ್ನು ತಗೊಳ್ತದೆ. ಯಾಕೆ ಅಂತ ಹೇಳಿದರೆ, ಈಗ ನಿಮಗೆ ಗೊತ್ತಿರ್ಬೋದು, ಟೊಮೆಟೊದು ಸ್ಕ್ಯಾರ್ಸಿಟಿ 200-300 ರೂಪಾಯಿ ಆದಾಗ ಅದನ್ನು ಎಲ್ಲಿಂದ ತಗೊಂಡು ಬಂದು ಫುಲ್ಫಿಲ್ ಮಾಡೋದು ಅಂತ ಹೇಳುವಂಥ ವಿಚಾರಗಳನ್ನು ತಗೊಳ್ತದೆ. ಆದರೆ ಒಂದು ರೇಂಜಲ್ಲಿ ಒಂದು 20-30% ರೇಂಜಿನಲ್ಲಿ ವೇರಿಯೇಷನ್ ಏನಾಗ್ತದೆ, ಅದು ಈ ಸಪ್ಲೈ ಮತ್ತು ಡಿಮಾಂಡಿನ ಆಧಾರದಲ್ಲಿ ನಡೀತಾ ಇರ್ತದೆ. ಈಗ ಏನು ವಿಚಾರ ಅಂತ ಹೇಳಿದರೆ, ಇಲ್ಲಿ ನಾವು ಏನು ಪ್ರಸ್ತಾವನೆ ಮಾಡ್ತಾ ಇದ್ದೇವೆ ಅಂತ ಹೇಳಿದರೆ, ನಮ್ಮ ದೇಶದಲ್ಲಿ ನಮ್ಮ ದೇಶಕ್ಕೆ ಬೇಕಾದಷ್ಟು ಅಡಿಕೆ ಆಲ್ರೆಡಿ ಇಲ್ಲಿ ಉತ್ಪತ್ತಿ ಆಗ್ತಾ ಉಂಟು. ಇಲ್ಲಿ ಕೇವಲ ದುಡ್ಡಿನ ಮೌಲ್ಯವನ್ನು ವರ್ಧನೆ ಮಾಡಿ ವ್ಯಾಪಾರೀಕರಣ ಮಾಡಿ ಅದರಲ್ಲಿ ದುಡ್ಡು ಮಾಡುವಂಥ ಉದ್ದೇಶಕ್ಕೆ ಬೇಕಾಗಿ ಕಳಪೆ ಗುಣಮಟ್ಟದ ಅಡಿಕೆಯನ್ನು ಆಮದು ಮಾಡುವಂಥದ್ದು ಅಥವಾ ಕಳ್ಳದಾರಿಯಿಂದ ತಗೊಂಡು ಬರುವಂಥದ್ದು, ಬೇರೆ ಟ್ಯಾಕ್ಸ್ ಇಲ್ಲದೆ ಬರುವಂಥ ದೇಶಗಳಿಂದ ನಮ್ಮ ದೇಶದೊಳಕ್ಕೆ ನುಸುಳಿಸುವಂಥದ್ದು, ಆಮೇಲೆ ಅಲ್ಲಿಂದ ಪುನಃ ವಾಪಸ್ಸು ಕೊಡುವಂಥ ಇಂಥ ವ್ಯವಸ್ಥೆಗಳು ನಡೀತಾ ಇದೆ. ಇದು ಯಾಕೆ ಈಗ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಕಾಸರಗೋಡು ಈ ಏರಿಯಾ ಅಡಿಕೆಯ ದೊಡ್ಡ ಒಂದು ಏರಿಯಾ, ಇಲ್ಲಿ ಅಡಿಕೆ ಬೆಳೀತಾ ಉಂಟು. ಇಲ್ಲಿಗೆ ಅಡಿಕೆ ಆಮದು ಮಾಡಬೇಕಾದ ಅವಶ್ಯಕತೆ ಏನುಂಟು ಪ್ರಶ್ನೆ ಇರುವಂಥದ್ದು. ಈಗ ಗುಜರಾತ್ನವರು ಆಮದು ಮಾಡ್ತಾ ಇರುವಂಥದ್ದಲ್ಲ, ಗುಜರಾತಿಗೆ ಹೋಗುವಂಥದ್ದು ನಮ್ಮ ಮಂಗಳೂರು ಮಾರುಕಟ್ಟೆಗೆ ಬಂದು ಇಲ್ಲಿಂದ ಮಿಕ್ಸಪ್. ಯಾಕೆ ಅಂತ ಹೇಳಿದರೆ ಆ ಅಡಿಕೆಯನ್ನು ನೇರವಾಗಿ ಉಪಯೋಗ ಮಾಡಲಿಕ್ಕೆ ಆಗೋದಿಲ್ಲ. ಅದಕ್ಕೆ ನಮ್ಮ ಉತ್ತಮ ದರ್ಜೆಯ ಅಡಿಕೆಯನ್ನು ಮಿಕ್ಸ್ ಮಾಡೋದು, ಇದನ್ನು ಮಿಕ್ಸ್ ಮಾಡಿ ಇಲ್ಲಿಂದ ಪುನಃ ಗುಜರಾತಿಗೋ ರಾಜಸ್ಥಾನಕ್ಕೋ ಇಲ್ಲಿಗೋ ಕಳಿಸುವಂಥ ವ್ಯವಸ್ಥೆ
ಮಿಕ್ಸ್
ಇಲ್ಲ, ಮಿಕ್ಸ್ ಮಾಡಿದ್ರೆ ನಿಮ್ಗೆ ಏನು ಸಮಸ್ಯೆ ಅಂತ?
ಆಗ್ತಾ ಉಂಟು. ಅಲ್ಲ, ಅದೇ ವಿಚಾರ ಇರುವುದು.
ಅದರಿಂದಲೇ ರೈತ ಹಾಂ
ಈ ಮಿಕ್ಸ್ ಮಾಡಿದ್ರೆ ನಮಗೆ ಆಗುವಂಥ ಸಮಸ್ಯೆ ಏನು ಅಂತ ಹೇಳಿದರೆ, ಇಲ್ಲಿ ಮಾರುಕಟ್ಟೆಗೆ ಕಳಮಟ್ಟದ ದರ್ಜೆಯ ಅಡಿಕೆ ಕಡಿಮೆಗೆ ಬಂದಾಗ ಇಲ್ಲಿಯ ಒಳ್ಳೆಯ ದರ್ಜೆಯ ಅಡಿಕೆ ಕೂಡ ಮಾರುಕಟ್ಟೆ ತನ್ನಿಂತಾನೆ ಕೆಳಗೆ
ಉತ್ಪಾದನೆ ಕಷ್ಟ.
ಅಲ್ಲಲ್ಲ, ನಾನು ಕೇಳೋದು ಅಡಿಕೆಯನ್ನು ಎಷ್ಟು ಪರ್ಸೆಂಟ್ ಜನ ಯೂಸ್ ಮಾಡ್ತಾರೆ?
ಹೋಗ್ತದೆ.
ಯಾವುದಕ್ಕೆ ಯೂಸ್ ಮಾಡ್ತಾರೆ?
ನಿಮ್ಮ ಗುಜರಾತ್, ರಾಜಸ್ಥಾನ ಈ ಭಾಗದಲ್ಲೆಲ್ಲ ಅಡಿಕೆ ಪ್ರತಿಯೊಬ್ಬರು
ಎಷ್ಟು ಪರ್ಸೆಂಟ್ ಜನ ಯೂಸ್ ಮಾಡ್ತಾರೆ?
ಈಗ ಅಡಿಕೆ ಈಗ ನಮಗೆ
ಅಲ್ಲಿ ಜಗಿತಾರೆ.
ಅಲ್ಲಲ್ಲ, ನಾನು ಕೇಳೋದು ಅದು ಆಹಾರ ಬೆಳೆಯಾ ಅಲ್ಲ ವಾಣಿಜ್ಯ ಬೆಳೆಯಾ?
ಹಾಂ, ಈಗ ಆಹಾರ ಬೆಳೆಯುವುದು, ವಾಣಿಜ್ಯ ಬೆಳೆಯುವುದು ಎರಡೂ ಆಗಿದೆ.
ಎಷ್ಟು ಪರ್ಸೆಂಟ್ ಜನ ಯೂಸ್ ಮಾಡ್ತಾರೆ? ಯಾವುದಕ್ಕೆ ಯೂಸ್ ಮಾಡೋದು?
ಈಗ ಅಡಿಕೆ ಒಂದು ಈಗ ನಮ್ಮ ಥ್ರೂ ಔಟ್ ಅಡಿಕೆಯನ್ನು ತಗೊಂಡಾಗ ಕೆಂಪಡಿಕೆಗಳು ಗುಟ್ಕಾಗಳಿಗೆ ಹೋಗ್ತದೆ. ನಮ್ಮ ಇಲ್ಲಿ ಈ ರಾಜ್ಯ ದಕ್ಷಿಣ ಕನ್ನಡ ಜಿಲ್ಲೆಯ ಕೆಳಮಟ್ಟದ ದರ್ಜೆಯ ಅಡಿಕೆಗಳು ಗುಟ್ಕಾ ಫ್ಯಾಕ್ಟ್ರಿಗಳಿಗೆ ಹೋಗ್ತಾ ಉಂಟು. ಆಮೇಲೆ ಇನ್ನೊಂದೇನು ಅಂತ ಹೇಳಿದರೆ, ಈಗ ನಾರ್ತ್ ಸೈಡಿಗೆ ಹೋದಾಗ ಇದು ನಾವು ಅಲ್ಲಿ ಹೋಗಿ ಸರ್ಚ್ ಮಾಡಿದಂಥ ವಿಚಾರ ಅಲ್ಲ, ಆದರೆ ನಾವು ಹಾಕಿದ ಮಾಹಿತಿ ಕಲೆ ಹಾಕಿದ ಪ್ರಕಾರ ಅಡಿಕೆಯಲ್ಲಿ ಬೇರೆ ಬೇರೆ ನಮ್ಮ ಈ ಚಾಲಿ ಅಡಿಕೆಗಳು ದೊಡ್ಡ ದೊಡ್ಡ ಫಂಕ್ಷನ್ಗಳಲ್ಲಿ, ಈಗ ನೀವು ನಮ್ಮ ಇಲ್ಲಿಗೆ ಹೋದಾಗ ಬೆಂಗಳೂರು ಏರಿಯಾಕ್ಕೆ ಹೋದಾಗ ನೋಡ್ಬೋದು, ಅಲ್ಲೇನು ಅಂತ ಹೇಳಿದರೆ ಒಂದು ತೆಂಗಿನಕಾಯಿ ಒಂದು ಕಟ್ಟು ಕೊಟ್ಟು ಕಳಿಸ್ತಾರೆ. ಅದೇ ಥರ ನಾರ್ತ್ ಇಂಡಿಯಾಗೆ ಹೋದಾಗ ಒಂದು ಫಂಕ್ಷನ್ ಆದಾಗ ಒಂದು ಅಡಿಕೆ, ಎರಡು ಅಡಿಕೆ, ನಾಲ್ಕು ಅಡಿಕೆ ಅವರವರ ಇದಕ್ಕೆ ಅನುಗುಣವಾಗಿ ಅದನ್ನೊಂದು ಕೊಟ್ಟು ಕಳಿಸುವಂಥ ಒಂದು ಪದ್ಧತಿಗಳು ಅಲ್ಲಿ ನಡೀತದೆ.
ಗುಜರಾತ್ ನಾರ್ತ್
ಇಲ್ಲಿ ನಾವು ತಾಂಬೂಲ ಅಂತ ಏನು ಕೊಡ್ತೇವೆ ಅದನ್ನಲ್ಲಿ ಅವರು ಒಣ ಅಡಿಕೆಯ ಮುಖಾಂತರ ಕೊಡ್ತಾರೆ. ಹಾಗೆ ಅಡಿಕೆಯ ಉತ್ಪನ್ನ ಕೇವಲ ಜಗಿದು ಉಗಿಯುವುದು ಅಂತ ಹೇಳುವ ಅರ್ಥ ಅಲ್ಲ. ಕೆಲವೊಂದು ಬಾರಿ ಇಂಥ ತಾಂಬೂಲಕ್ಕೆ ಕೊಟ್ಟದ್ದು ಹೋಗಿ ಚರಂಡಿ ಸೇರಲೂಬಹುದು. ಆದರೆ ಬೆಳೆಗಾರನಿಗೆ ಏನು ಅಂತ ಹೇಳಿದರೆ ಅವರ ಆ ಪರ್ಪಸಿಗೆ ಈಗ ಹೂ ಮುಡಿಯುವುದು ಆಮೇಲೆ ಬಿಸಾಡುವುದು ಅದು ಆಹಾರ ಬೆಳೆ ಏನಲ್ಲ. ಅದೇ ರೀತಿ ಅಡಿಕೆಯು ನಮಗಿಲ್ಲಿ ಅದು ನಮ್ಮ ಜೀವನಾಧಾರ ಬೆಳೆಯಾದರೂ ಕೂಡ ಅದು ಬೇರೆ ಬೇರೆ ರೂಪದಲ್ಲಿ ಅದು ಉಪಯೋಗ ಆಗ್ತದೆ. ಈಗ ನಮ್ಮ ಪ್ರಶ್ನೆ ಏನು ಅಂತ ಹೇಳಿದರೆ, ಈಗ ಅಲ್ಲಿಗೆ ಹೋಗುವಾಗ ಈ ಕೆಳಮಟ್ಟದ ದರ್ಜೆಯ ಅಡಿಕೆ ಹೋದರೆ ಈಗ ನಾವು ನೋಡ್ಬೋದು, ನಾವು ನಮ್ಮಲ್ಲಿಗೆ ಬರುವಂಥದ್ದು, ನಾವು ತಂಬಾಕು ಇಲ್ಲಿ ಬೆಳೆಯುವುದಿಲ್ಲ, ತಂಬಾಕು ಬರ್ತದೆ, ಅದು ಎಷ್ಟೇ ಕೆಳಮಟ್ಟದ ದರ್ಜೆ ಆದರೂ ನಾವು ಅದನ್ನು ಉಪಯೋಗ ಮಾಡ್ತೇವೆ. ಯಾಕೆ ಅಂತ ಹೇಳಿದರೆ ಅದು ಬರುವುದೇ ಆ ರೀತಿ ಇದೆ ಅಂತೇಳಿ. ಅದೇ ಥರ ಗುಜರಾತ್ನಲ್ಲಿರುವಂಥ ಕಸ್ಟಮರ್ಸ್ ಇಲ್ಲಿಂದ ಬರುವಂಥ ಅಡಿಕೆಯೇ ಹೀಗುಂಟು, ಇವತ್ತಿನ ಕ್ವಾಲಿಟಿ ಹಾಳಾಗಿದೆ, ನಾವು ಇಲ್ಲಿ ಏನು ಗೊಬ್ಬರ ಹಾಕಿ ಹಾಳು ಮಾಡ್ತಾ ಇದ್ದೇವೆ ಅಂತೇಳಿ ನಮ್ಮ ಹೆಸರು ಅವರು ಹೇಳ್ತಾರೆ, ಇವತ್ತಿನ ರೈತರಲ್ಲಿ ಹಾಳು ಮಾಡ್ತಾ ಇದ್ದಾರೆ.
ಸರ್, ಈಗ ಈ ಕಳ್ಳದಾರಿಯಲ್ಲಿ ಎಷ್ಟು ವರ್ಷದಿಂದ ಬರ್ತಾ ಇದೆ?
ನಿಮ್ಗೆ ಗೊತ್ತಿರುವ ಹಾಗೆ.
ಕಳ್ಳದಾರಿಯಿಂದ ತುಂಬ ಸಮಯದಿಂದ ಬರ್ತಾ ಉಂಟು.
ಅಂದ್ರೆ ಅಂದಾಜು?
ಅಂದಾಜು ಒಂದು 20-25 ವರ್ಷದಿಂದಲೇ ಬರ್ತಾ ಉಂಟು.
ಅದು ಹೇಗೆಂದರೆ
ಕೋವಿಡ್ ಟೈಮಲ್ಲಿ ಸ್ವಲ್ಪ ಕಮ್ಮಿ ಆಯ್ತು.
ಕೋವಿಡ್ ಟೈಮಲ್ಲಿ ಕಡಿಮೆ ಆಯಿತು.
ಕೋವಿಡ್ ಸ್ವಲ್ಪ ಅದು ಆಗ ಸ್ಟ್ರಿಕ್ಟ್ ಮಾಡಿದರು ಮಿಲಿಟ್ರಿ ಅವರಿಗೆ ಅಲ್ಲಿ ಸಮಥಿಂಗ್
ಅಲ್ಲ, ಇಷ್ಟು ವರ್ಷದಿಂದ ಬರ್ತಾ ಇದೆ.
ಹಾಂ,
ಕೊಟ್ಟರೆ ನಡೀತದೆ ವ್ಯವಸ್ಥೆಗಳು.
ಇಲ್ಲಿ ಅಡಿಕೆಗೆ ಏನಾದ್ರೂ ವೇರಿಯೇಷನ್ ಆಗಿದೆ ಅವರು ತರುವುದರಿಂದ?
25 ವರ್ಷದಿಂದ ಬಂದಿದೆ,
ಹೇಗೆ?
20 ವರ್ಷದಿಂದ ಬರ್ತಾ ಇದೆ
ವೇರಿಯೇಷನ್ ಆಗಿದಾ?
ಹೌದು ಹೌದು
ಕಳ್ಳದಾರಿ, ಮಿಕ್ಸ್ ಮಾಡಿ ಮಾಡ್ತಾ ಇದ್ದಾರೆ. ಇಷ್ಟರ ತನಕ ನಮ್ಮ ಅಡಿಕೆಗೆ ಏನಾದ್ರೂ ಅದರಿಂದ ಡ್ಯಾಮೇಜ್ ಆಗಿದೆ, ರೈತರಿಗೆ ಹೊಡೆತ ಆಗಿದೆಯಾ?
ಹೌದು, ರೇಟಿನಲ್ಲಿ ಹೊಡೆತ ಆಗ್ತಾ ಉಂಟು.
ಹಾಂ, ಖಂಡಿತ
ಎಲ್ಲಿ ಆಗಿದೆ? ಈಗ ಹೆಚ್ಚಾಗಿದೆ, ಅದರ ನಡುವೆ ಹೆಚ್ಚಾಗ್ತಾ ಎಲ್ಲೋ ಹೋಗಿದೆ.
ರೇಟ್ ಈ ಅಲ್ಲ, ಅದೇನು ಅದಕ್ಕೆ ನಾನು ಸ್ಪೆಸಿಫಿಕ್ ಆಗಿ ಉತ್ತರವನ್ನು ಕೊಡ್ತೇನೆ, ಯಾವ ರೀತಿ ಹೋಗ್ತದೆ ಅಂತೇಳಿ.
500 ರೂಪಾಯಿ.
ರೈತರ ಮನೋಸ್ಥಿತಿ ಹೇಗಿದೆ ಅಂತ ಹೇಳಿದರೆ, ಮಾರುಕಟ್ಟೆ ಏರಿಕೆಯಾದಾಗ ಅಲ್ಲಿ ನಮ್ಮ ಇನ್ವಾಲ್ವ್ಮೆಂಟ್ ಜಾಸ್ತಿ ಮಾಡ್ತೇವೆ. ಈಗ ಅಡಿಕೆಗೆ ಏರುಮುಖದ ಗತಿಯಲ್ಲಿ ಹೋಗ್ತಾ ಇದ್ದಾಗ ನಮ್ಮ ಅಡಿಕೆ ಕೂಡ ಈಗ ಉತ್ಪತ್ತಿಯಲ್ಲಿ ಜಾಸ್ತಿ ಆಗ್ತಾ ಉಂಟು. ಅದರ ಜೊತೆಗೆ ಹೊರಗಡೆಯಿಂದ ಅಡಿಕೆ ಬರ್ತಾ ಉಂಟು,
ತೋಟ ವಿಸ್ತರಣೆ ಆಗ್ತಾ ಉಂಟು.
ತೋಟ ವಿಸ್ತರಣೆ ಆಗ್ತಾ ಉಂಟು. ಈ ಸಂದರ್ಭದಲ್ಲಿ ಮಾರುಕಟ್ಟೆಗೆ ಸಹಜವಾಗಿ ನಮ್ಮಲ್ಲಿರುವಂಥ ಅಡಿಕೆಯಿಂದಲೇ ಒಂದು ಸಣ್ಣ ಮಟ್ಟಿನ ಪ್ರಭಾವ ಬೀರುವುದಾದರೂ ಕೂಡ ಈ ಹೊರಗಡೆಯಿಂದ ಬಂದಾಗ ಮತ್ತಷ್ಟು ಕುಸಿತಕ್ಕೆ ದಾರಿ ಆಗ್ತದೆ. ಈಗ ನೀವು ಕಾಣ್ಬೋದು, ಅದೇ ರೇಟ್ ಕಡಿಮೆ ಕಡಿಮೆ ಬಂದಾಗ ರೈತರು ತನ್ನಷ್ಟಕ್ಕೆ ಅದರ ಮೇಲಿರುವಂಥ ಕಾನ್ಸಂಟ್ರೇಷನ್ ಕಡಿಮೆ ಮಾಡ್ತಾರೆ. ಅದು ಒಂದಷ್ಟು 4 ವರ್ಷ 5 ವರ್ಷ ಹೋದಾಗ ಅಡಿಕೆಯ ಬೆಳೆಯ ಉತ್ಪಾದನೆ ಕುಂಠಿತ ಆಗ್ತದೆ, ಪುನಃ ಏರುಗತಿಯ ಸ್ತರವನ್ನು ತಗೊಳ್ತದೆ. ಇದು ಮಾರುಕಟ್ಟೆಯಲ್ಲಿ ಸಹಜವಾದಂಥ ವಿಚಾರ. ಇದು ಕೇವಲ ಅಡಿಕೆ ಮಾರುಕಟ್ಟೆಗೆ ಮಾತ್ರ ಸಂಬಂಧಪಟ್ಟದ್ದಲ್ಲ. ಶೇರ್ ಮಾರ್ಕೆಟ್ ಯಾವುದೇ ಮಾರುಕಟ್ಟೆಗಳಿರಲಿ, ಅದರ ಉತ್ಪಾದನೆ ಕಡಿಮೆ ಆದಾಗ ಒಂದು ಮಟ್ಟದ ಮೇಲ್ಮುಖ ಚಲನೆ ಬರ್ತದೆ, ಒಂದು ಮುಖದ ಕೆಳಮಟ್ಟದ ಚಲನೆ ಬರ್ತದೆ. ಈ ಮಾರುಕಟ್ಟೆಯ ವ್ಯತ್ಯಾಸಕ್ಕಿಂತ ಜಾಸ್ತಿ ನಾವೀಗ ಎದುರಿಸ್ತಾ ಇರುವಂಥದ್ದು ಹೊರ ಮಾರುಕಟ್ಟೆಯಿಂದ ಲಗ್ಗೆ ಇಡುವಂಥದ್ದು ಇಲ್ಲಿ. ಇದನ್ನು ನಾವು ಸ್ಟಾಪ್ ಮಾಡಿದರೆ, ಯಾರು ಸ್ಟಾಪ್ ಮಾಡಬೇಕು? ಅದಕ್ಕೆ ಇರುವಂಥ ಜವಾಬ್ದಾರಿಯುತ ಸ್ಥಾನದಲ್ಲಿರುವಂಥ ಅಧಿಕಾರಿ ವರ್ಗದವರಿದ್ದಾರೆ. ಅವರು ಸ್ಟ್ರಿಕ್ಟ್ ಆಗಿ 350 ರೂಪಾಯಿ ಅಂತ ಹೇಳಿದರೆ 350 ರೂಪಾಯಿ ಟ್ಯಾಕ್ಸ್ ಆಗಿಯೇ ಬರಬೇಕು. ಅಲ್ಲಿ ಆ ವ್ಯವಸ್ಥೆಯನ್ನು ಸ್ಟ್ರಿಕ್ಟ್ ಮಾಡಿದರೆ ನಮಗೆ ಮಿನಿಮಮ್ ಪ್ರೈಸ್ ಅಲ್ಲಿ ಹೋಗಿ ನಿಲ್ತದೆ.
355 ಅಲ್ಲ ಈಗ.
ಹೌದು, 355 ಇದೆ. 350ಕ್ಕಿಂತ ಮೇಲಿನ ಮಾರುಕಟ್ಟೆ ನಮಗೆ ಸಿಗ್ತದೆ ರೈತರಿಗೆ. ಆವಾಗೊಂದು ನಮಗೆ ಧೈರ್ಯ ಬರ್ತದೆ. ಈಗ ಯಾಕೆ ಆ 350ಕ್ಕಿಂತ ಕೆಳಗೆ ಬರಲಿಕ್ಕೆ ಕಾರಣ ಏನು ಅಂತ ಹೇಳಿದರೆ, ಇಲ್ಲಿ ಈ 350 ಏನು ರೂಪೇಶ್ ಅವರು ಹೇಳಿದ ಹಾಗೆ ವಿದ್ ಬಿಲ್ಲು ಬರುವಂಥದ್ದು 10, ವಿದೌಟ್ ಬಿಲ್ಲು ಬರುವಂಥದ್ದು 100.
ಅಲ್ಲ, ಇದನ್ನು ಓಪನ್ ಆಗಿ ಅಧಿಕಾರಿ ವರ್ಗಕ್ಕೆ ನೋಡ್ಬೋದು ಅಂತ. ಇಲ್ಲಿಗೆ ಯಾರು ತರ್ತಾರೆ, ಯಾರು ಇಳಿಸ್ತಾರೆ, ಓಪನ್ ಆಗಿ ನಮಗೆ ಹೋಗಿ ವೆರಿಫೈ ಮಾಡ್ಬೋದಲ್ಲ, ಅಧಿಕಾರಿ ವರ್ಗಕ್ಕೆ ಏನು ವೆರಿಫೈ ಮಾಡ್ಲಿಕ್ಕೆ ಆಗುದಿಲ್ವಾ ಅಂತ.